ಈ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಮೊನ್ನೆ ಮುಖ್ಯಮಂತ್ರಿಗಳು ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ ಬಂದ್ರಲ್ಲ, ಎಂಟ್ರಿ ಆಗಬೇಕಲ್ಲ, ಆದರೂ 100 ರೂಪಾಯಿನ ಇವತ್ತು ಫ್ಯಾಕ್ಟ್ರಿ ಕಡೆಯಿಂದ 50, ಸರ್ಕಾರದಿಂದ 50 ರೂಪಾಯಿ ಮೊನ್ನೆ ಘೋಷಣೆ ಮಾಡಿದ್ರು ಮೊನ್ನೆ ಮುಖ್ಯಮಂತ್ರಿ. ಯಾರು ಇಲ್ಲಿವರೆಗೆ ಈ ಥರ ನಮ್ಮ ಮುಖ್ಯಮಂತ್ರಿಗಳ ಥರ ಏನು ಸಮಸ್ಯೆ ಬಂದರೂ ಸ್ಪಂದಿಸ್ತಿರ್ತಕ್ಕಂಥವ್ರು ಯಾರು ಮಾಡಿದ್ದಾರೆ ನೋಡ್ರಿ. ಕೇಂದ್ರ ಸರ್ಕಾರದ ಯಾವ ಜವಾಬ್ದಾರಿನೂ ನಡ್ಕೋತಾ ಇಲ್ಲ. ನೀವು ನಾನು ಹೇಳೋದು ಬಿಟ್ಬಿಡಿ, ಸಾಯಂಕಾಲ ನೀವು ಸಿಸ್ಟಮ್ ಜೊತೆ ಕೂತ್ಕೊಂಡಾಗ ಒಂದು 10 ನಿಮಿಷ ಯೋಚನೆ ಮಾಡಿ, ಡೀಟೇಲ್ ತಗೊಳ್ಳಿ, ಯಾವ್ಯಾವ್ದು ಯಾವ ಒಕ್ಕೂಟದ ಜವಾಬ್ದಾರಿ ಇದೆ. ಸಿದ್ದರಾಮಯ್ಯನವರು, DK. Shivakumar high command,
ರಾಷ್ಟ್ರೀಯ
ರಾಷ್ಟ್ರೀಯ ಹೈಕಮಾಂಡು ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್, ಸುರ್ಜೇವಾಲರು, ಸೋನಿಯಾ ಗಾಂಧಿಯವರು, ಪ್ರಿಯಾಂಕ್ ಗಾಂಧಿ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೈಕಮಾಂಡ್ ಇದ್ದರೆ, ರಾಜ್ಯ ಮಟ್ಟದಲ್ಲೂ ಸಹ ಸಿದ್ದರಾಮಯ್ಯನವರು, DK.
ಅವರೇ ಮಾತಾಡ್ತಾರೆ,
Shivakumar high command. So ಇದನ್ನು ಎಲ್ಲ ವಿಚಾರನೂ ಪಕ್ಷದ ಸರ್ಕಾರದಲ್ಲಿ ಏನೇ ಇದ್ದರೂ ಗೊಂದಲ ಇಲ್ದಲೆ ತೀರ್ಮಾನ ಮಾಡ್ತಾರೆ. ಸುಮ್ಮನೆ ಅನಾವಶ್ಯಕವಾಗಿ ವಿರೋಧ ಪಕ್ಷದವರಿಗೆ ಯಾವುದೂ ವಿಚಾರ ಇಲ್ಲದೆ ಇರೋದ್ರಿಂದ ರೈಸ್ ಮಾಡ್ತಾರೆ. ಮಾಧ್ಯಮದವರು ಏನಾದ್ರು ವಿರೋಧ ಪಕ್ಷ ಹೇಳಿದಾಗ ಅದನ್ನು ಬರಿಬೇಕಾಗುತ್ತೆ, ಕೇಳಬೇಕಾಗುತ್ತೆ, ಕೇಳ್ತಾ ಇದ್ದೀರಾ. ನಾನು ಮೊನ್ನೆಲ್ಲೇ ಹೇಳಿದೆ, ಅದೆಲ್ಲ ಹುಸಿ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಸುಮ್ಮನಿದ್ರೆ ಸೊ ನಮ್ಮ ಪಕ್ಷ ಎಲ್ಲವೂ ಸೂಕ್ತವಾಗಿದೆ, ತೀರ್ಮಾನ ತಗುತ್ತೆ. ಅಥವಾ 15 ದಿವಸ ನೀವು ಬರೀಬೋದು, ಅವರು ಟಿವಿಲಿ ಹಾಕ್ಬೋದು, ಅಶೋಕರು ಕೂಗಾಡ್ಬೋದು, ಮಾತಾಡ್ಬೋದು. 15 ದಿವಸ ಆದಮೇಲೆ ನಾವು ಸಟ್ರೇಟ್ ಆದಮೇಲೆ ಮತ್ತೆ ತಿರುಗಿ ಏನು.